ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಸಹ ಒಂದು ಇಂಪಾರ್ಟೆಂಟ್ ಆಗಿರುವಂತಹ ವಿಚಾರದೊಂದಿಗೆ ಮತ್ತೆ ಲೈಫ್ ಪೂರ್ತಿ ನಾನು ಯಾವ್ದಾದ್ರು ಒಂದು ದೇವತೆನ ಅಥವಾ ದೇವರನ್ನ ಆರಾಧನೆ ಮಾಡಿದ್ರೆ ನನ್ಗೆ ಲಕ್, ಫಾರ್ಚೂನ್ ಮತ್ತೆ ನನ್ಗೆ ಒಳ್ಳೇದಾಗುತ್ತಾ, ಅಭಿವೃದ್ಧಿ ಸಿಗುತ್ತಾ, ಏನ್ ಮಾಡ್ಬೇಕು ಮೇಡಮ್, ಅದ್ರ ಬಗ್ಗೆ ವಿಚಾರವಾಗಿ ಇವತ್ತು ನನಗೆ ತಿಳಿಸ್ಕೊಡ್ತೀನಿ. ಸೊ ಎಲ್ಲರಿಗೂ ಜೂನ್ ತಿಂಗಳಲ್ಲಿ ಯಾರ್ಯಾರೆಲ್ಲ ಹುಟ್ಟಿದ್ದೀರಾ ಜೂನ್ ತಿಂಗಳಲ್ಲಿ ಎಲ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಹೌದು ಇವತ್ತು ನಾನು ಹೇಳ್ತಾ ಇರುವಂತದ್ದು ಜೂನ್ ತಿಂಗಳಲ್ಲಿ ಹುಟ್ಟಿರುವಂತಹ ಬಗ್ಗೆ ವಿಶೇಷತೆಗಳನ್ನ ತಿಳಿಸ್ಕೊಡ್ತಾ ಇದೀನಿ. ತುಂಬಾನೇ ಹಂಬಲ್ ಪರ್ಸನ್ಸ್ ಅಂತ ಹೇಳ್ಬೋದು. ಜೂನ್ ನಲ್ಲಿ ಸುಮಾರು ಒಳ್ಳೆ ಒಳ್ಳೆ ಪರ್ಸನಾಲಿಟೀಸ್ ಜನನ ಆಗಿರುವಂತದ್ದಿದೆ, ತುಂಬಾನೇ ಲೈಫ್ ಅಚೀವ್ಮೆಂಟ್ಸ್ ಆಗಿರುವಂತದ್ದಿದೆ. ಈ ತಿಂಗಳಲ್ಲಿ ವಿಶೇಷವಾಗಿ ಹುಟ್ಟಿರುವಂತವ್ರು ಕೆಲವು ಕ್ಯಾರೆಕ್ಟರಿಸ್ಟಿಕ್ಸ್ ನ, ಅಂದ್ರೆ ಕೆಲವು ಅವರ ಒಂದು ಬಿಹೇವಿಯರ್ಸ್, ಕ್ಯಾರೆಕ್ಟರಿಸ್ಟಿಕ್ಸ್ ಮತ್ತೆ ಜೀವನದಲ್ಲಿ ಅವ್ರು ಏನೆಲ್ಲ ಸಮಸ್ಯೆಗೊಳಗಾಗಬಹುದು ಅಥವಾ ಯಾವ್ದೆಲ್ಲ ಅವ್ರ ಲೈಫ್ ಅಲ್ಲಿ ಅಚೀವ್ಮೆಂಟ್ಸ್ ಮಾಡ್ತಾರೆ ಅದ್ರ ಬಗ್ಗೆ ತಿಳಿಸ್ತೀನಿ. ಸೊ ಜೂನ್ ನೀವಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ರಿಲೇಷನ್ಸ್ ಅಥವಾ ನೀವು ಇಷ್ಟಪಡುವಂತಹ ಹುಡುಗ ಹುಡುಗಿ ಯಾರ್ ಬೇಕಾದ್ರೂ ಈ ತಿಂಗಳಲ್ಲಿ ಹುಟ್ಟಿರುವಂತವ್ರು ಖಂಡಿತ ಆಗಿರಬಹುದು. ಸೊ ಜೂನ್ ನಲ್ಲಿ ವಿಶೇಷವಾಗಿ ಆ ನಾನು ಇವತ್ತಿನ ದಿನ ಯಾವ್ದೇ ರೀತಿಯಾದ ಒಂದು ಭವಿಷ್ಯನ ತಿಳಿಸ್ಕೊಡ್ತಾ ಇಲ್ಲ. ಅಂದ್ರೆ ನೀವು ಜೂನ್ ನಲ್ಲಿ ಹುಟ್ಟಿರುವಂತವ್ರು ಎಲ್ಲರಿಗೂ ಇದು ಅಪ್ಲಿಕಬಲ್ ಆಗುತ್ತೆ. ಅಂದ್ರೆ ನಾನು ಏನ್ ಹೇಳಕ್ ಇಷ್ಟಪಡ್ತಿದೀನಿ ಅಂದ್ರೆ, ನಿಮ್ದು ಯಾವ ರಾಶಿ ಇರ್ಬೋದು, ಮೇಡಮ್ ನಾನು ಮೇಷ ರಾಶಿ ಬಟ್ ಜೂನ್ ತಿಂಗಳು, ಅಥವಾ ವೃಷಭ ರಾಶಿ ಜೂನ್ ತಿಂಗಳು, ಆ ರೀತಿ ಅಲ್ಲ. ಆ ರೀತಿ ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ಕಾರ್ಯಕ್ರಮ ತಿಳಿಸ್ಕೊಡ್ತೀನಿ. ಬಟ್ ಓವರ್ ಆಲ್ ಆಗಿ ನಾನು ಹುಟ್ಟಿರುವಂತಹದ್ದು ಜೂನ್ ತಿಂಗಳಲ್ಲಿದೆ. ಯಾವುದೇ ಡೇಟ್ ಇರ್ಲಿ, ಒಂದರಿಂದ ಮೂವತ್ತು ಯಾವುದೇ ಡೇಟ್ ಅಲ್ಲಿ ಹುಟ್ಟಿರೋರಾಗಿದ್ರು ಸಹ ನಾನು ಹೇಳ್ತಿರುವಂತದ್ದು ನಿಮ್ಗೆ ಮತ್ತೆ ನಾನು ಹೇಳುವಂತಹ ಪರಿಹಾರ ನಿಮ್ಗೆ ಜೀವನ ಪೂರ್ತಿ ಸಹಾಯ ಮಾಡುತ್ತೆ. ಜೀವನ ಪೂರ್ತಿ ನೀವು ಇದನ್ನ ಖಂಡಿತ ಫಾಲೋ ಮಾಡಬಹುದು, ಅಭಿವೃದ್ಧಿ ಯಶಸ್ಸು ಖಂಡಿತ ಸಿಗುತ್ತೆ. ಸೊ ಜೂನ್ ನಲ್ಲಿ ಹುಟ್ಟಿರುವಂತವ್ರು ವಿಶೇಷವಾಗಿ ತುಂಬಾನೇ ಅಟ್ರಾಕ್ಟಿವ್ ಪರ್ಸನ್ಸ್ ಅಂತ ಹೇಳ್ಬಹುದು, ತುಂಬಾನೇ ಹಂಬಲ್ ಪರ್ಸನ್ಸ್. ಏನೆಲ್ಲ ಅಚೀವ್ಮೆಂಟ್ ಮಾಡ್ಬೇಕು ಅಂತ ಅವ್ರು ಅನ್ಕೊಳ್ತಿರ್ತಾರೆ, ಖಂಡಿತ ಅವ್ರ ಮನಸ್ಸಲ್ಲಿ ಸ್ಟ್ರಾಂಗ್ ಆಗಿ, ದೃಢವಾಗಿ ಡಿಟರ್ಮೈನ್ಡ್ ಪರ್ಸನಾಲಿಟೀಸ್ ಅಂತ ಹೇಳ್ಬೋದು. ನಾನು ಇದನ್ನ ಅಚೀವ್ ಮಾಡ್ಬೇಕು, ಓಕೆ ನಾನು I A S ಮಾಡ್ಬೇಕು, ನಾನು I P S ಮಾಡ್ಬೇಕು, ನಾನು ಏನೋ ಒಂದು ಯಾವ್ದೋ ಒಂದು ಎಜುಕೇಶನ್ ಲೈನ್ ಇರ್ಬೋದು, ಯಾವ್ದೋ ಒಂದು ಎಜುಕೇಶನ್ ಲೈನ್ ನಾನು ಇದನ್ನ ಮಾಡ್ಬೇಕು ಅಂತಂದ್ರೆ ತುಂಬಾನೇ ಡಿಟರ್ಮೈನ್ಡ್ ಪರ್ಸನ್ಸ್ ಆಗಿರ್ತಾರೆ, ಮಾಡ್ಲೇಬೇಕು ಅನ್ನೋಂತಹ ಛಲ ಹೆಚ್ಚಾಗಿರುತ್ತೆ. ಎರಡನೇದು ವಿಶೇಷವಾಗಿ ಈ ತಿಂಗಳಲ್ಲಿ ಹುಟ್ಟಿರುವಂತವ್ರು ಅಟ್ರಾಕ್ಟಿವ್, ತುಂಬಾನೇ ಮೀಡಿಯಾದಲ್ಲಿ ಹೆಚ್ಚಾಗಿ ನೀವು ಕಾಣಬಹುದು. ಜೂನ್ ಅಲ್ಲಿ ಹುಟ್ಟಿರುವಂತವ್ರು ತುಂಬಾನೇ ಅಟ್ರಾಕ್ಟಿವ್ ಆಗಿರ್ತಾರೆ, ತುಂಬಾನೇ ಬ್ಯೂಟಿಫುಲ್ ಹೆಣ್ಮಕ್ಳು. ಎಸ್, ಈವನ್ ತುಂಬಾನೇ ಅಡೋರ್ ಅಡೋರಬಲ್ ಆಗಿರ್ತಾರೆ, ನೋಡ್ಲಿಕ್ಕೆ ತುಂಬಾ ತುಂಬಾ ಚೆನ್ನಾಗಿದ್ದಾರೆ ಅಂತ ಅನ್ಸುತ್ತೆ. ತುಂಬಾನೇ ಲಕ್ಷ್ಮೀ ತರ ಇದ್ದಾರೆ, ಒಳ್ಳೆ ಕಳೆ ಇದೆ, ಒಳ್ಳೆ ಸಂಸ್ಕೃತಿ ಇದೆ ಅನ್ನುವಂತಹ ವ್ಯಕ್ತಿತ್ವಗಳನ್ನ ನೀವು ನೋಡ್ಬಹುದು. ಅದೇ ರೀತಿಯಲ್ಲೂ ಅಷ್ಟೇ ಗಂಡು ಮಕ್ಕಳು ಆಗಿರುವಷ್ಟು ಅಷ್ಟೇ ತುಂಬಾನೇ ಮೀಡಿಯಾದಲ್ಲಿ ಹೆಚ್ಚಾಗಿ ಫಿಲ್ಮ್ ಆಕ್ಟ್ರೆಸ್ ಆಕ್ಟ್ರೆಸ್ ಆಕ್ಟರ್ಸ್ ಇರ್ಬೋದು, ಆಕ್ಟ್ರೆಸಸ್ ಇರಬಹುದು, ಈ ರೀತಿ ಹೆಚ್ಚಾಗಿ ನೀವು ಕಾಣಬಹುದು. ಜೂನ್ ನಲ್ಲಿ ಹುಟ್ಟಿರುವಂತವ್ರು ತುಂಬಾನೇ ಎಸ್ ಅಟ್ರಾಕ್ಟಿವ್ ಆಗಿರುವಂತವ್ರು, ಕ್ರಿಯೇಟಿವಿಟಿ ಹೆಚ್ಚಾಗಿರುತ್ತೆ. ಈ ತಿಂಗಳಲ್ಲಿ ಹುಟ್ಟಿರುವಂತವ್ರಿಗೆ ತುಂಬಾನೇ ಹೆಚ್ಚಾಗಿ ಕ್ರಿಯೇಟಿವ್, ಡಿಫ್ರೆಂಟ್ ಆಗಿ ಏನಾದ್ರು ಮಾಡ್ಬೇಕು ಅಂತ ಹೆಚ್ಚಾಗಿ ಹಂಬಲಿಸುವಂತ ವ್ಯಕ್ತಿತ್ವಗಳಾಗಿರ್ತಾರೆ. ಬಟ್ ತುಂಬಾನೇ ನಿಮ್ಮನ್ನ ಹೆಚ್ಚಾಗಿ ಬ್ಯಾಕ್ ಬೈಟಿಂಗ್ ಮಾಡುವಂಥದ್ದು, ಅಂದ್ರೆ ಹಿಂದೆಗಡೆ ಹೆಚ್ಚಾಗಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡುವಂಥವ್ರು, ಶತ್ರುಗಳು ಜಾಸ್ತಿ ಆಗ್ತಾರೆ. ನಿಮಗೆ ಗೊತ್ತಾಗುತ್ತೆ, ನೀವು ಒಂದು ಫ್ರೆಂಡೇ ಆಗಿರ್ಬೋದು ಅಥವಾ ಯಾರೋ ನಿಮ್ಮ ಒಂದು ಗೊತ್ತಿರುವಂತಹ ವ್ಯಕ್ತಿನ ಹೆಚ್ಚಾಗಿ ನೀವು ಹಂಚ್ಕೊಂಡಾಗ ಆ ವ್ಯಕ್ತಿನ ಹೆಚ್ಚಾಗಿ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಾಗ ಆ ವ್ಯಕ್ತಿ ಹೆಚ್ಚಾಗಿ ನಿಮ್ಮ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡುವಂಥದ್ದು, ಅಂದ್ರೆ ನಾವು ಅಪಪ್ರಚಾರ ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡುವಂಥದ್ದು ಜಾಸ್ತಿ ಇರ್ತಾರೆ. ಆದಷ್ಟು ಫ್ರೆಂಡ್ಸ್ ನ ತುಂಬಾ ತುಂಬಾ ಹತ್ರಕ್ಕೆ ತಗೊಳಕ್ ಹೋಗ್ಬಿಡಿ, ನಿಮ್ಗೆ ನೋವಾಗತ್ತೆ, ಕರೆಕ್ಟ್. ಸೊ ಯಾಕಂದ್ರೆ ತುಂಬಾ ಹತ್ರಕ್ಕೆ ತಗೊಂಡಷ್ಟು ನಿಮ್ಮ ಬಗ್ಗೆ ಹೆಚ್ಚಾಗಿ ಅವ್ರು ತಿಳ್ಕೊಂಡಷ್ಟು ನಿಮ್ಮ ಬಗ್ಗೆ ಹೆಚ್ಚಾಗಿ ಅಡ್ವಾಂಟೇಜ್ ತಗೊಳ್ಳೋ ಜಾಸ್ತಿ ಅಡ್ವಾಂಟೇಜ್ ತಗೊಳ್ಬಿಡ್ತಾರೆ. ನಿಮ್ಮ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರ ಮಾಡುವಂಥದ್ದು ಜಾಸ್ತಿ ಇರುತ್ತೆ. ಕಾಣುವಂತಹ ಶತ್ರುಗಳು ಜಾಸ್ತಿ ಇರ್ತಾರೆ. ಹೌದು, ನನ್ಗೆ ಗೊತ್ತು ಮ್ಯಾಮ್, ನನ್ ಫ್ರೆಂಡೇ ಮಾಡ್ತಾರೆ, ನನ್ಗೆ ಗೊತ್ತಿರೋ ರಿಲೇಷನ್ಸೇ ಮಾಡ್ತಾರೆ, ನಮ್ಗೆ ಗೊತ್ತಿರೋಂಥರೇ ಮಾಡ್ತಾರೆ ಅಂತ ನೀವು ಮನ್ಸಲ್ಲಿ ಅಂದ್ಕೊಳ್ತಿರ್ಬೋದು ಖಂಡಿತ. ಯಾಕೆಂದ್ರೆ ನಿಮ್ಮ ಲೈಫಲ್ಲಿ ಇದು ಖಂಡಿತ ನಡೀತಾ ಇರುತ್ತೆ. ಸೊ ಯಾವ ದೇವರನ್ನ ಆರಾಧನೆ ಮಾಡ್ಬೇಕು ವಿಶೇಷವಾಗಿ ಹೇಳಿ ಮ್ಯಾಮ್, ನಾನು ಖಂಡಿತ ಮಾಡ್ತೀನಿ. ಮತ್ತೆ ಯಾವ ಒಂದು ಮಂತ್ರ, ಲಕ್ಷ್ಮಿ ಆರಾಧನೆ. ಜೂನ್ ನಲ್ಲಿ ಹುಟ್ಟಿರುವಂತವ್ರು ಸಂಖ್ಯೆ ಆರು ತಿಂಗಳ ಸಂಖ್ಯೆಯನ್ನು ಹೇಳ್ತಾ ಇದ್ದೀನಿ. ಜೊತೆಗೆ ನಿಮ್ಗೆ ಸಂಖ್ಯೆ ಆರು ಕೂಡ ನಿಮ್ಮ ಲಕ್ಕಿ ನಂಬರ್ ಆಗಿರುತ್ತೆ. ಸೊ ಆರು ಅನ್ನುವಂಥದ್ದನ್ನ ಹೆಚ್ಚಾಗಿ ಬಳಕೆ ಮಾಡ್ತಾರೆ. ಮೊಬೈಲ್ ನಂಬರ್ ಇರ್ಬೋದು, ಅಕೌಂಟ್ ನಂಬರ್ ಇರ್ಬೋದು, ಅಥವಾ ನಿಮ್ಗೆ ಎಲ್ಲಾದ್ರೂ ಸ್ಪೆಷಲಿ ನಿಮ್ಮ ಕೈ ರೈಟ್ ಹ್ಯಾಂಡ್ ಸೈಡ್ ಅಲ್ಲಿ ನೀವು ಬ್ಲೂ ಕಲರ್ ಪೆನ್ ಅಲ್ಲಿ ಅಥವಾ ಗ್ರೀನ್ ಗ್ರೀನ್ ಬೆಸ್ಟ್ ಅಂತ ತಗೊಳ್ಳಿ. ಗ್ರೀನ್ ಅಲ್ಲಿ ಆರು ಅಂತ ಬರ್ಕೊಂಡಷ್ಟು ಅಷ್ಟೇ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗುತ್ತೆ. ರಿಸ್ಟ್ ಮೇಲೆ, ರೈಟ್ ಹ್ಯಾಂಡ್ ರಿಸ್ಟ್ ಮೇಲೆ ಬರ್ಕೊಳ್ಳಿ, ಗ್ರೀನ್ ಕಲರ್ ಪೆನ್ ಅಲ್ಲಿ ಬರ್ಕೊಳ್ಳಿ. ಯಾವ್ದೋ ಒಂದು ಸಕ್ಸಸ್ ಬೇಕು, ಇಂಟರ್ವ್ಯೂ ಅಟೆಂಡ್ ಮಾಡ್ತೀರಾ, ಎಕ್ಸಾಮ್ಸ್ ಅಟೆಂಡ್ ಮಾಡ್ತಿದ್ದೀರಾ, ಅಥವಾ ಏನೋ ಒಂದು ಶಾರ್ಟ್ ಟರ್ಮ್ ಅಲ್ಲಿ ನಿಮ್ಗೆ ಇಮಿಡಿಯೇಟ್ ಆಗಿ ಯಶಸ್ಸು ಸಿಗ್ಬೇಕು, ಸಕ್ಸಸ್ ಸಿಗ್ಬೇಕು, ಈ ಆರನ್ನ ಬಳಕೆ ಮಾಡಿ ಜೂನ್ ನಲ್ಲಿ ಹುಟ್ಟಿರುವಂತವ್ರು. ಮತ್ತೆ ಯಾವ ದೇವತೆನ ನಾನು ಪೂಜೆ ಮಾಡಿದಷ್ಟು ಅಥವಾ ದೇವಸ್ಥಾನಕ್ಕೆ ಹೋದ್ರೆ ನನಗೆ ತುಂಬಾ ಒಳ್ಳೇದು. ಲಕ್ಷ್ಮಿಯ ದೇವಸ್ಥಾನಕ್ಕೆ, ಲಕ್ಷ್ಮೀ ನಾರಾಯಣರಿರುವಂತಹ ದೇವಸ್ಥಾನ ಇನ್ನೂ ಒಳ್ಳೇದು. ಸಿಕ್ಕಿದ್ರೆ ನೋಡಿ, ತುಂಬಾ ಕಡಿಮೆ ಬಟ್ ಸಿಗುತ್ತೆ ಖಂಡಿತ. ಯಾಕಂದ್ರೆ ಲಕ್ಷ್ಮೀ ದೇವಸ್ಥಾನ ಅಂದ್ರೆ ವಿಶೇಷವಾಗಿ ಏಕಶಿಲೆಯಲ್ಲಿರುವಂತಹ, ಅಂದ್ರೆ ಲಕ್ಷ್ಮೀ ಮಾತ್ರನೇ ಕೂತಿರುವಂತದ್ದು ವಿಶೇಷವಾಗಿ ಎಲ್ಲ ಕಡೆ ತುಂಬಾ ಕಡೆ ನಿಮ್ಗೆ ದೇವಸ್ಥಾನಗಳು ಕಾಣುತ್ತೆ. ಲಕ್ಷ್ಮೀ ನಾರಾಯಣರಿರುವಂತಹ ದೇವಸ್ಥಾನವನ್ನು ಸರ್ಚ್ ಮಾಡಿ, ತುಂಬಾ ಬೆನಿಫಿಟ್ ಸಿಗುತ್ತೆ. ಸ್ಪೆಷಲಿ ಎವ್ರಿಡೇ ಹೋದಷ್ಟು ಒಳ್ಳೇದು, ಇಲ್ಲ ಶುಕ್ರವಾರ ಭೇಟಿ ಮಾಡಿದಷ್ಟು, ದರ್ಶನ ಮಾಡ್ಕೊಂಡು ಬಂದಷ್ಟು ಕೂಡ ಒಳ್ಳೇದು. ನನಗೆ ಯಾವಾಗೆಲ್ಲ ಸಾಧ್ಯ ಆಗುತ್ತೆ ಫ್ರೀ ಇದ್ದಾಗೆಲ್ಲ ಹೋಗ್ಬೋದಾ, ಖಂಡಿತ ಮಾಡಬಹುದು, ಖಂಡಿತ ಯಶಸ್ಸು ನಿಮ್ದಾಗುತ್ತೆ. ಇವೆರಡನ್ನ ಮರಿಬೇಡಿ. ನಮ್ಮ ಸಂಖ್ಯೆ ಆರು ಮತ್ತೆ ದೇವಸ್ಥಾನಕ್ಕೆ ಹೋಗುವಂಥದ್ದು, ಇವೆರಡು ನಿಮ್ಮ ಲೈಫಲ್ಲಿ ಜೀವನ ಪೂರ್ತಿ, ನಾನು ನನ್ನ ಲೈಫ್ ಪೂರ್ತಿ ಏನಾದ್ರು ಮಾಡಿದ್ರೆ ನಂಗೆ ಏನ್ ಸಿಗುತ್ತೆ, ಇದನ್ನ ಮಾಡಿ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ದಯವಿಟ್ಟು ಬೇರೆ ನಿಮ್ಮ ಜಾತಕಗಳ ವಿಶ್ಲೇಷಣೆ ಮಾಡಿಸ್ಬೇಕು, ಖಂಡಿತ ನಿಮ್ಗೆ ಕಾಣ್ತಾ ಇರೋ ನಂಬರ್ಸ್ಗೆ ಕಾಲ್ ಮಾಡಿ. ಬೆಳಿಗ್ಗೆ ಹತ್ತರಿಂದ ಏಳು ಗಂಟೆ ಒಳಗಡೆ ಕಾಲ್ ಮಾಡಿ. So ten to seven call ಮಾಡಿ, ನಿಮ್ಮ ಕಾಲ್ಸ್ ನ ರಿಸೀವ್ ಮಾಡ್ತಾರೆ. ಆಫ್ಟರ್ ಆಫ್ಟರ್ ಟೈಮಿಂಗ್ಸ್ ನ ಕಾಲ್ ಮಾಡ್ತೀರಾ, ಕೆಲವು ಸಲ ಮಿಸ್ ಆಗುತ್ತೆ ನಿಮ್ ಕಾಲ್ಸ್, ಕಾಲ್ ಬ್ಯಾಕ್ ಮಾಡೋಷ್ಟರಲ್ಲಿ ಡಿಲೇ ಆಗ್ಬೋದು, ಲೇಟ್ ಆಗ್ಬೋದು. ಸೊ ಹತ್ತರಿಂದ ಏಳು ಗಂಟೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ನೀವು ತಗೊಂಡು ನನ್ನ ಹತ್ರ ನೇರವಾಗಿ ಭೇಟಿ ಮಾಡ್ಬೋದು ಅಥವಾ ಫೋನಲ್ಲಿ ಸಹ ಮಾತಾಡ್ಬೋದು. ಸೊ ಇಷ್ಟೇ ಅಂತ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.